ನಮಸ್ಕಾರ ಸ್ನೇಹಿತರೆ, Krushi sampda YouTube ಚಾನಲ್ಗೆ ನನ್ನೆಲ್ಲ ರೈತ ಬಾಂಧವರಿಗೆ ಮತ್ತೊಮ್ಮೆ ಸ್ವಾಗತ ಹೇಳುತ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ಮತ್ತು ಕರ್ನಾಟಕದ ಅನೇಕ ಮಾರುಕಟ್ಟೆಗಳಲ್ಲಿ ಹೊಸ ಶುಂಠಿ ರೇಟ್ ನೋಡ್ಕೊಂಬರೋಣ ಮತ್ತು ಯಾವ ಕಾರಣಕ್ಕೆ ಹೊಸ ಶುಂಠಿ ರೇಟ್ ಕಡಿಮೆ ಆಗಿದೆ ಅನ್ನುವ ಸಂಪೂರ್ಣ ಮಾಹಿತಿಯನ್ನು ನೋಡ್ತಾ ಹೋಗೋಣ. ವಿಶೇಷವಾಗಿ ಕಳೆದ ಒಂದು ತಿಂಗಳ ಹಿಂದೆ ಈಚೆ ಶುಂಠಿ ಬೆಲೆಯಲ್ಲಿ ಭಾರಿ ಪ್ರಮಾಣದಲ್ಲಿ ಇಳಿಕೆಯಾಗಿದೆ ಮತ್ತು ಮುಂದಿನ ದಿನಗಳಲ್ಲಿ ಏರಿಕೆಯಾಗಲಿದೆಯಾ ಎಂಬ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋ ಮುಖಾಂತರ ನೋಡ್ಕೊಂಬರೋಣ. ಹೊಸಬರು ಯಾರೆಲ್ಲ ನನ್ನ ಚಾನಲ್ ಮೂಲಕ ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ, ದಿನ ದಿನ ಶುಂಠಿ ಮಾರ್ಕೆಟ್ ಇರ್ಬೋದು, ಈರುಳ್ಳಿ ಮಾರ್ಕೆಟ್ ಮಾರ್ಕೆಟ್ಗಳ ಬೆಲೆ ಇರ್ಬೋದು, ಇವುಗಳನ್ನ ದಿನ ದಿನ ಅಪ್ಡೇಟ್ ಪಡೆಯಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ಲಿಲ್ಲ ಅವರೆಲ್ಲ ಬೇಗ ಬೇಗನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ನೇಹಿತರೆ, ಬೇಗನೆ ವಿಡಿಯೋ ನೋಡ್ಕೊಂಬರೋಣ. ವಿಶೇಷವಾಗಿ ಈ ವರ್ಷದ ಹಂಗಾಮಿನಲ್ಲಿ ಹೊಸ ಶುಂಠಿ ರೇಟ್ ಕಡಿಮೆ ಆಗಲು ಏನೇನೋ ಕಾರಣ ಅನ್ನೋದನ್ನು ನೋಡ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ವಿಶೇಷವಾಗಿ ಕಳೆದ ಬಾರಿಕ್ಕಿಂತಲೂ ಈ ಬಾರಿ ಹೆಚ್ಚಿನ ಪ್ರಮಾಣದಲ್ಲಿ ಶುಂಠಿನ ನಾಟಿ ಮಾಡೋದ್ರಿಂದ ಮತ್ತು ಕಳೆದ ಬಾರಿಕ್ಕಿಂತಲೂ ಈ ವರ್ಷ ಹವಾಮಾನ ಸರಿಯಾದ ಹವಾಮಾನ ಸಿಕ್ಕಿದ್ದರಿಂದ ಈ ವರ್ಷ ಶುಂಠಿ ಬೆಳೆಯಲ್ಲಿ ಹೆಚ್ಚಿನ ಇಳುವರಿ ಸಿಕ್ ಸಿಗು ಸಿಕ್ಕಿದ್ದರಿಂದ ಮತ್ತೊಂದು ಕಾರಣ ಏನಪ್ಪ ಅನ್ನೋದಾದರೆ, ಹೊರ ರಾಜ್ಯಗಳಿಂದ ಶುಂಠಿ ಖರೀದಿದಾರರು ದೇಶೀಯ ಮಾರುಕಟ್ಟೆಗಳಲ್ಲಿ ತಂದು ಮಾರಾಟ ಮಾಡುತ್ತಿರುವುದರಿಂದ, ಹೀಗಾಗಿ ಮತ್ತು ಹೊರ ರಾಷ್ಟ್ರಗಳಿಗೆ ರಫ್ತು ಆಗದೇ ಇರುವುದರಿಂದ ಈ ವರ್ಷ ಹೊಸ ಶುಂಠಿ ರೇಟ್ನಲ್ಲಿ ಗಣನೀಯವಾಗಿ ಇಳಿಕೆ ಕಾಣ್ತಾ ಇದೆ. ಇದಕ್ಕೆ ಹಲವಾರು ನಮ್ಮ ರಾಜ್ಯದ ದಲ್ಲಾಳಿಗಳು ಕಾರಣ ಆಗ್ತಾರೆ. ಯಾಕೆ ಕಾರಣ ಆಗ್ತಾರಂದ್ರೆ, ಹೊರ ರಾಜ್ಯದಿಂದ ಈ ಶುಂಠಿಗಳನ್ನು ನಾವು ಕಡಿಮೆ ರೇಟ್ನಲ್ಲಿ ತಂದು ಈ ದೇಶೀಯ ಮಾರುಕಟ್ಟೆಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮಾರುಕಟ್ಟೆಗಳಲ್ಲಿ ಸ್ಟಾಕ್ ಇಟ್ಟು ಮಾರಾಟ ಮಾಡುವುದರಿಂದ ನಮ್ಮ ಕರ್ನಾಟಕದ ರಾಜ್ಯದ ರೈತರಿಗೆ ಹೆಚ್ಚಿನ ಪೆಟ್ಟು ಬೀಳ್ತಾ ಇದೆ. ಇದಕ್ಕೆ ನಾವು ಏನು ಮಾಡಬೇಕು ಅನ್ನುವ ಸಲಹೆ ಕೊಡೋದಾದರೆ, ಇನ್ನೂ ದಿನ ಸ್ವಲ್ಪ ದಿನ ಟೈಮ್ ಕಾಯ್ದು ನೋಡಿ, ಸ್ಟಾಕ್ ಮಾರ್ಕೆಟ್ನಲ್ಲಿ ಇರುವಂಥ ಶುಂಠಿಗಳು ಮಾರಾಟ ಆದಮೇಲೆ ನಾವು ಮಾರಾಟ ಮಾಡಿದರೆ ಮುಂದೊಂದು ದಿನ ಹೆಚ್ಚಿನ ಬೆಲೆ ಸಿಗುವಂಥ ಸಾಧ್ಯತೆ ಇದೆ. ಸ್ಟಾಕ್ ಮಾಡೋದಾದರೆ ಯಾವೆಲ್ಲ ಬೆಳೆಗಳನ್ನ ಸ್ಟಾಕ್ ಮಾಡಬೇಕು ಅನ್ನೋದಾದರೆ, ಯಾವುದೇ ಪರ್ಟಿಕ್ಯುಲರ್ ಆಗಿ ಕೊಳೆ ರೋಗ ಬರದೇ ಇರುವಂಥ ಶುಂಠಿ ಬೆಳೆಗಳನ್ನು ನಾವು ಇನ್ನೂ ಮಾರ್ಚ್ ಅಥವಾ ಏಪ್ರಿಲ್ವರೆಗೂ ಸ್ಟಾಕ್ ಇಟ್ಟು ಸ್ಟೋರೇಜ್ ಇಟ್ಟು ಮಾರಾಟ ಮಾಡಿದರೆ ಮುಂದೊಂದು ದಿನ ಉತ್ತಮ ಬೆಲೆ ಸಿಗುವ ಸಾಧ್ಯತೆ ಇದೆ.
ಸ್ನೇಹಿತರೆ, ಇವತ್ತಿನ ಕರ್ನಾಟಕದ ಅನೇಕ ಮಾರುಕಟ್ಟೆಗಳಲ್ಲಿ ಇವತ್ತಿನ ಶುಂಠಿ ರೇಟ್ ನೋಡ್ಕೊಂಬರೋಣ. ವಿಶೇಷವಾಗಿ ಮೊದಲನೇದಾಗಿ ನಮ್ಮ ಹಾಸನ ಜಿಲ್ಲೆಯ ಮಾರ್ಕೆಟ್ನಲ್ಲಿ ಇವತ್ತಿನ ಹೊಸ ಶುಂಠಿ ರೇಟ್ ನೋಡೋದಾದರೆ, ಅದರಲ್ಲಿ ರೆಗೋಡಿ ಜಾತಿಯ ಶುಂಠಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ವಾಷಿಂಗ್ ಶುಂಠಿ ಇಲ್ಲಿ ಎರಡು ಸಾವಿರದ ಆರುನೂರಲಿಂದ ಹಿಡಿದು ಎರಡು ಸಾವಿರದ ಏಳ್ನೂರ ಐವತ್ತರವರೆಗೂ ಇಲ್ಲಿ ನಮ್ಮ ಹಾಸನ ಮಾರುಕಟ್ಟೆಯಲ್ಲಿ ರೇಟ್ ನಡೆದಿದೆ ಅಂತ ಅನ್ಬೋದು. ಇಲ್ಲಿ ಪ್ರತಿ ಕೆ ಜಿ ನೋಡೋದಾದರೆ ಅರವತ್ತರಿಂದ ಅರವತ್ತೆರಡು ಕೆ ಜಿ ಬ್ಯಾಗಿಗೆ ಇವತ್ತಿನ ದಿನ ರೇಟ್ ನಡೆದಿದೆ. ಮತ್ತೊಂದು ಮಾರ್ಕೆಟ್ ನೋಡೋದಾದರೆ ಶಿವಮೊಗ್ಗ. ಶಿವಮೊಗ್ಗ ಮಾರ್ಕೆಟ್ನಲ್ಲಿ ಇಲ್ಲಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗ್ಗೆ ಅದರಲ್ಲಿ ರೆಗೋಡಿ ಶುಂಠಿ ಇಲ್ಲಿ ಎರಡು ಸಾವಿರದ ಆರುನೂರಲಿಂದ ಹಿಡಿದು ಎರಡು ಸಾವಿರದ ಏಳ್ನೂರವರೆಗೂ ಇಲ್ಲಿ ಇವತ್ತಿನ ದಿನ ರೇಟ್ ನಡೀದೆ ನಡೀತಾ ಇದೆ. ಇಲ್ಲಿ ವಾಷಿಂಗ್ ಶುಂಠಿ ಮಾತ್ರ ನಮ್ಮ ಶಿವಮೊಗ್ಗ ಮಾರುಕಟ್ಟೆಯಲ್ಲಿ. ಮತ್ತೊಂದು ಮಾರುಕಟ್ಟೆ ನೋಡೋದಾದರೆ ಬೇಲೂರು. ಬೇಲೂರು ಮಾರುಕಟ್ಟೆಯಲ್ಲಿ ರೇಗೋಡಿ ಜಾತಿಯ ಶುಂಠಿ ನೋಡೋದಾದರೆ ಅರವತ್ತು ಕೆ ಪ್ರತಿ ಅರವತ್ತು ಕೆ ಜಿ ಬ್ಯಾಗ್ ಮತ್ತು ವಾಷಿಂಗ್ ಶುಂಠಿ ಇಲ್ಲಿ ಪ್ರತಿ ಕೆ ಜಿ ಪ್ರತಿ ಅರವತ್ತು ಕೆ ಜಿ ನೋಡೋದಾದರೆ ಎರಡು ಸಾವಿರದ ಐದುನೂರಲಿಂದ ಹಿಡಿದು ಗರಿಷ್ಠ ಎರಡು ಸಾವಿರದ ಆರುನೂರ ಐವತ್ತರವರೆಗೂ ನಮ್ಮ ಬೇಲೂರು ಮಾರುಕಟ್ಟೆಯಲ್ಲಿ ಇವತ್ತಿನ ದಿನ ಖರೀದಿ ಆಗ್ತಾ ಇವೆ. ಮತ್ತೊಂದು ಮಾರುಕಟ್ಟೆ ನೋಡೋದಾದರೆ ಸಾಗರ. ಸಾಗರ ಮಾರುಕಟ್ಟೆಯಲ್ಲಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗ್ಗೆ ವಾಷಿಂಗ್ ಶುಂಠಿ. ಡ್ರೈ ಶುಂಠಿ ನೋಡೋದಾದರೆ ಇಲ್ಲಿ ಕಡಿಮೆ ರೇಟ್ ಕಾಣ್ತಾ ಇದೆ ಇಲ್ಲಿ ಡ್ರೈ ಶುಂಠಿಗೆ. ಅದಕ್ಕಾಗಿ ಇಲ್ಲಿ ವಾಷಿಂಗ್ ಶುಂಠಿ ಮಾತ್ರ ನಾನು ಇವತ್ತಿನ ಮಾರುಕಟ್ಟೆಯಲ್ಲಿ ರೇಟ್ ಹೇಳ್ತಾ ಇದ್ದೀನಿ. ಇಲ್ಲಿ ಸಾಗರ ಮಾರುಕಟ್ಟೆಯಲ್ಲಿ ವಾಷಿಂಗ್ ಶುಂಠಿ ನೋಡೋದಾದರೆ ಎರಡು ಸಾವಿರದ ಐದುನೂರ ಐವತ್ತರಿಂದ ಹಿಡಿದು ಎರಡು ಸಾವಿರದ ಆರುನೂರವರೆಗೂ ರೇಟ್ ನಡೆದಿದೆ ಅಂತ ಅನ್ಬೋದು. ಮತ್ತೊಂದು ಮಾರುಕಟ್ಟೆ ನೋಡೋದಾದರೆ ಶಿರಾಳಕೊಪ್ಪ. ಶಿರಾಳಕೊಪ್ಪದಲ್ಲಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗ್ಗೆ ರೆಗೋಡಿ ಶುಂಠಿ ಎರಡು ಸಾವಿರದ ಆರುನೂರಲಿಂದ ಹಿಡಿದು ಎರಡು ಸಾವಿರದ ಏಳ್ನೂರವರೆಗೂ ರೇಟ್ ನಡೆದಿದೆ ಅಂತ ಅನ್ಬೋದು. ಮತ್ತೊಂದು ಮಾರುಕಟ್ಟೆ ನೋಡೋದಾದರೆ ಬೆಂಗಳೂರು ಯಶವಂತಪುರ ಮಾರ್ಕೆಟ್ನಲ್ಲಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗ್ಗೆ ಎರಡು ಸಾವಿರದ ಏಳ್ನೂರಲಿಂದ ಹಿಡಿದು ಎರಡು ಸಾವಿರದ ಏಳ್ನೂರ ಐವತ್ತರವರೆಗೂ ರೇಗೋಡಿ ಶುಂಠಿ ರೇಟ್ ನಡೆದಿದೆ ಮತ್ತು ಇವತ್ತು ಖರೀದಿನೂ ಆಗ್ತಾ ಇವೆ ಸ್ನೇಹಿತರೆ. ಮತ್ತೊಂದು ಮಾರುಕಟ್ಟೆ ನೋಡೋದಾದರೆ ಹುಬ್ಬಳ್ಳಿ. ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗ್ಗೆ ಎರಡು ಸಾವಿರದ ಐದುನೂರಲಿಂದ ಹಿಡಿದು ಎರಡು ಸಾವಿರದ ಆರುನೂರವರೆಗೂ ರೇಟ್ ನಡೆದಿದೆ ಅಂತ ಅನ್ಬೋದು. ಮತ್ತೊಂದು ಮಾರುಕಟ್ಟೆ ನೋಡೋದಾದರೆ ನಮ್ಮ ಶಿರಸಿ. ಶಿರಸಿ ಮಾರುಕಟ್ಟೆಯಲ್ಲಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗ್ಗೆ ಎರಡು ಸಾವಿರದ ಐದುನೂರಲಿಂದ ಹಿಡಿದು ಎರಡು ಸಾವಿರದ ಆರುನೂರವರೆಗೂ ರೇಟ್ ನಡೆದಿದೆ ಅಂತ ಅನ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಅನೇಕ ಮಾರುಕಟ್ಟೆಗಳಲ್ಲಿ ಹೊಸ ಶುಂಠಿ ಬೆಲೆ ನೋಡೋದಾದರೆ ಈ ರೀತಿ ಇದೆ.
ಎಲ್ಲ ಮಾರುಕಟ್ಟೆಗಳ ಅಪ್ಡೇಟ್ಗಳನ್ನ ತಿಳಿಸೋದಕ್ಕೆ ಆಗೋದಿಲ್ಲ. ಕಾರಣ ಏನಪ್ಪ ಅನ್ನೋದಾದರೆ, ಎಷ್ಟೋ ನನ್ನ ಫ್ರೆಂಡ್ಸು ಈ ಮಾರುಕಟ್ಟೆ ಹೆಸರು ಹೇಳಿ, ಆ ಮಾರುಕಟ್ಟೆಗಳ ಹೆಸರು ಹೇಳಿ ಅಂತ ಹೇಳ್ತಿರ್ತಾರೆ. ಆದರೆ ಈಗ ಹಾಸನ ಆಗಲಿ, ಬೇಲೂರು ಆಗಲಿ, ಇವು ಕರ್ನಾಟಕದ ಪ್ರಮುಖ ಮಾರುಕಟ್ಟೆಗಳಲ್ಲಿ ಈ ಮಾರುಕಟ್ಟೆಗಳಲ್ಲಿ ಯಾವ ರೇಟ್ ನಡೆಯುತ್ತೆ, ಎಲ್ಲ ಮಾರುಕಟ್ಟೆಗಳು ಅದೇ ರೇಟ್ ನಡೆಯುತ್ತೆ. ಹಾಗಾಗಿ ಅನೇಕ ಮಾರುಕಟ್ಟೆಗಳಲ್ಲಿ ಹಾಸನ ಮತ್ತು ಬೇಲೂರು ಮಾರುಕಟ್ಟೆಗಳಲ್ಲಿ ರೇಟ್ ನಡೆಯುವಂಥ ರೇಟ್ ನಡೆಯೋದಿಲ್ಲ. ಅದರಲ್ಲಿ ಒಂದು ನೂರು ರೂಪಾಯಿ, ಐವತ್ತು ರೂಪಾಯಿ ಕಡಿಮೆ ಈ ರೀತಿ ನಡೆಯುತ್ತೆ. ಹಾಗಾಗಿ ಕ್ಷಮಿಸಿ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.